Gadag ಜಿಲ್ಲೆ ರೋಣ ತಹಶೀಲ್ದಾರ್ ಕಚೇರಿಯಲ್ಲಿ ಮಹರ್ಷಿ ವಾಲ್ಮೀಕಿ ಜಯಂತಿ ಆಚರಿಸುವ ಕುರಿತು ಪೂರ್ವಭಾವಿ ಸಭೆ ನೆರವೇರಿತು. ಸಭೆಯಲ್ಲಿ ವಾಲ್ಮೀಕಿ ಸಮಾಜದ ಮುಖಂಡರು, ಯುವಕರು ಉಪಸ್ಥಿತರಿದ್ದರು. ಮಾನ್ಯ ತಹಶೀಲ್ದಾರ್ ಸಭೆ ಕರೆದಿದ್ದು, ಸಭೆಯಲ್ಲಿ ದಿನಾಂಕ ಹದಿನೇಳರಂದು ತಾಲೂಕು ಆಡಳಿತ ವತಿಯಿಂದ ವಾಲ್ಮೀಕಿ ಜಯಂತಿ ಆಚರಿಸಲು ನಿರ್ಧರಿಸಿದ್ದು, ಸಮಾಜದ ವತಿಯಿಂದ ದಿನಾಂಕ ಇಪ್ಪತ್ತೊಂದರಂದು ಆಚರಿಸುವುದಾಗಿ ವಾಲ್ಮೀಕಿ ಸಮಾಜದ ಮುಖಂಡರು ತಿಳಿಸಿದರು. ಈ ಕಾರ್ಯಕ್ರಮಕ್ಕೆ ಖುದ್ದಾಗಿ ಎಲ್ಲ ಅಧಿಕಾರಿಗಳು ಹಾಜರಾಗಬೇಕಿತ್ತು. ಕೆಲ ಅಧಿಕಾರಿಗಳು ತಮ್ಮ ಸಿಬ್ಬಂದಿಯನ್ನು ಸಭೆಗೆ ಕಳಿಸಿರುವುದು ಕಂಡುಬಂದಿತ್ತು. ಕೆಲ ಅಧಿಕಾರಿ ವರ್ಗದವರು ಬೇಕಾಬಿಟ್ಟಿಯಾಗಿ ಕಾರ್ಯಕ್ರಮಕ್ಕೆ ಭಾಗವಹಿಸಿದ್ದರು. ಕಳೆದ ವರ್ಷ ಈ ವರ್ಷ ಎಲ್ಲರೂ ಹಾಜರಾಗಬೇಕು, ವ್ಯವಸ್ಥಿತ ರೀತಿಯಿಂದ ಈ ಕಾರ್ಯಕ್ರಮ ನಡೆಸಬೇಕೆಂದು ಸಮಾಜದ ಮುಖಂಡರು ಅಧಿಕಾರಿಗಳಿಗೆ ತಿಳಿಸಿದ್ದರು. ಅದೇ ರೀತಿ ಸಭೆಯಲ್ಲಿ ಎಸ್ಟಿ ಎಸ್ಸಿ ಜನಾಂಗಕ್ಕೆ ನೀಡಬೇಕಾದ ಅನುದಾನವನ್ನು ಸರಿಯಾಗಿ ನೀಡುತ್ತಿಲ್ಲ, ನಾಳೆ ಬಾ ನಾಡಿದ್ದು ಬಾ ಅಂತ ಅಲೆದಾಡಿಸುತ್ತಾರೆ. ಇಂಥ ಅಧಿಕಾರಿಗಳು ಕೆಲಸ ನಿರ್ವಹಿಸುವುದು ಎಷ್ಟು ಸರಿ? ನಮ್ಮ ಸಮಾಜದ ಜನರಿಗೆ ತಲುಪಿಸಬೇಕಾದ ಅನುದಾನವನ್ನು ಆಯಾ ಸಮಯಕ್ಕೆ ತಲುಪಿಸಬೇಕೆಂದು ಸಂತೋಷ್ ಕಡಿವಾಳ ಅವರು ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡರು. ಇದಕ್ಕೆ ಸ್ಪಂದಿಸಿ ತಹಶೀಲ್ದಾರ್ ಈ ರೀತಿ ಆಗದಂತೆ ಮುಂದಿನ ದಿನದಲ್ಲಿ ಕ್ರಮ ವಹಿಸುತ್ತೇನೆ ಎಂದು ಹೇಳಿದರು. ಈ ಸಭೆಯಲ್ಲಿ ವಿವಿಧ ಸಂಘಟನೆಯ ಅಧಿಕಾರಿಗಳು, ಯುವಕರು, ಎಸ್ಸಿ ಎಸ್ಟಿ ಜನಾಂಗದ ಪ್ರಮುಖರು, ಅಧಿಕಾರಿ ವರ್ಗದವರು ಉಪಸ್ಥಿತರಿದ್ದರು. Rudrappa Hebballi, N K S T four news, Ron.
ಜಿಲ್ಲಾಧಿಕಾರಿಗಳು ಒಂದು ಆರ್ಡರ್ ಮಾಡಿ ಆರ್ಡರ್ ಕಾಪಿ ನಿಮ್ಗೆ ಇಂಥ ಇಂಥ ಕೆಲಸ ನಿಮ್ಗೆ ವಹಿಸ್ಕೊಟ್ರಲ್ಲ, ನೀ ಜವಾಬ್ದಾರಿ ಇಂತ ತಗೊಂಡೋಗಿ ಮಾಡಪ್ಪ ಅಂತ ಹೇಳ್ದವ್ರಿಗೆ ಕಾರ್ಪುಡಿ ಕೊಡ್ತೀನಿ ಚೀಲ ತುಂಬ ಅಂತ ಹೇಳಿದ್ರೆ ನಾವು ಕಾರ್ಪುಡಿ ಬಂದಿಲ್ಲ. ನಾವು ಕಾರ್ಪುಡಿ ಏನಂತ ತೋರಿಸ್ತೀವಿ ನಮ್ಗ. ಅವ್ರು ಯಾರ್ದಾರ ಯಾರ್ದಾರ ಅವ್ರು ಬರ್ಲಿ.
ಯಾವ ಬಿಲ್ಡಿಂಗ್
ಎಲ್ಲ ಕೆಳಮಟ್ಟ ಅಧಿಕಾರಿಗಳು ಕಳಿಸ್ತೀವಿ, ಅವ್ರಿಗೆ ಯಾರು ಮಾಹಿತಿ ಇರಂಗಿಲ್ಲ.
ಎಫ್ ಡಿ ಸಿ ಅಂದಾರ ಅವ್ರು, ಎಫ್ ಡಿ ಸಿ ಅವರು, ಎಫ್ ಡಿ ಸಿ.
ನಿಮ್ಮ ಮ್ಯಾನೇಜರ್ ಯಾರು ಇಲ್ಲಿ? ನಿಮ್ಮ ಮ್ಯಾನೇಜರ್ ಸ್ಟೂಡೆಂಟ್ ಯಾರು ನಿಮ್ಮಲ್ಲಿ?
ಸರ್, ಹಳಬ್ರು ಮ್ಯಾನೇಜರ್ ಇದ್ರಂದ್ರ ಗೊತ್ತಾಗ್ತೈತಿ.
ಯಾವಾಗ ಹೋದ್ರು ಶಿವಪ್ಪ ಬೀಚ ಒಟ್ಟ ಅಡ್ಡಾಡೋದ ತಪ್ಪುದಿಲ್ಲ. ಅದಕ್ಕೆ ಮೇನ್ ಅಧಿಕಾರಿಗಳು ಇದ್ರಂದ್ರ ಇಂಥ ವಿಷಯಗಳನ್ನ ಚರ್ಚೆ ಆಗ್ತದೆ.
ಮೇಡಮ್ ಅವರ, ಎಸ್ ಟಿ ಒಂದು ಹಾಸ್ಟೆಲ್ಗೆ ತಾಂತ್ರಿಕ ಶಿಕ್ಷಣ ಸರ್ಕಾರಿದೊಳಗ ಸೆಲೆಕ್ಷನ್ ಐತೋ ಇಲ್ಲ? ಡಿಪ್ಲೊಮಾ ನಮ್ಮ ಎಸ್ ಟಿ ಹಾಸ್ಟೆಲ್ ಗಜೇಂದ್ರಗಡದೊಳಗೆ ಹಾ ನಿಯರ್ ಐತ್ ನೋಡ್ರಿ.
ಹಾ
ಅಲ್ಲಿ ಪಿ ಯು ಸಿ ಡಿಗ್ರಿ ಅಷ್ಟೇ ಸರ್. ಮೆಟ್ರಿಕ್ ನಂತರ ಸರ್ ವೃತ್ತಿಪರ ಅಲ್ಲ ಸರ್. ಅದಕ್ಕೆ ವೃತ್ತಿಪರ ಸೆಲೆಕ್ಷನ್ ಇಲ್ಲ ಸರ್ ಹಾಸ್ಟೆಲ್.
ಯಾರು ಹೇಳ್ತಾರೆ? Order, take your order first one. ನನ್ನ ಮಗಳದ ನೀವು ಮಾಡಿದ್ರೆ ನಾನು ಡೈರೆಕ್ಟ್ ಇದು ಕಮಿಷನರ್ ಇದು ಮಾತಾಡಿ ನಾನು ಅಂದ್ರೆ ಮತ್ತೆ ನಮ್ಮ ಹಾಸ್ಟೆಲ್ಗೆ ನೀವು ಡಿಪ್ಲೊಮಾದಲ್ಲಿ ಪರ್ಮಿಷನ್ ಕೊಡೋದ್ರೆ ಮೇಲ್ಮಟ್ಟ ಇರ್ತಾನೆ. ಈ ಸಾರಿ ರೀ ಸರ್ ಅಂತ ನಿಮ್ಮ ಮೌನ್ಯ ಸರ್ ಇದ್ರು. ನಾವು ಅಡ್ಡಾಡಿದ್ವಿ, ಸರಿ ಆಯ್ತು. ಸಾಮಾನ್ಯರ ಬದುಕು ಹೆಂಗ್ರಿ?
ಅದ ಮೆಟ್ರಿಕ್ ನಂತರ
ಮತ್ತೆ ಅದ್ರ ಇದ್ರ ಹೆಂಗ್ ತೊಗೊಂತ, ಕಂಪ್ಯೂಟರ್ ಹೆಂಗ್ ತೊಗೊಂತಾರೆ ಈಗ? ಮತ್ತೆ ಒನ್ಲಿ ಡಿಗ್ರಿ ಅವರು ಮತ್ತು ಪಿ ಯು ಸಿ ಮತ್ತು ಫಸ್ಟ್ ಮತ್ತು ಅಷ್ಟ ತೊಗೋಬೇಕಾಯ್ತಲ್ಲ, ಮತ್ತೆ ಅದನ್ನ ಯಾಕೆ ತೊಗೊಂತೀರ? ವೃತ್ತಿಪರ ಅಂತ ಯಾಕೆ ತೊಗೊಂತೀರ? ಅದು ಅದು ಯಾಕೆ ತೊಗೊಂತ?
ಅರ್ಜಿ ಅರ್ಜಿ ಹಾಕೊಂಡ್ ಅರ್ಜಿ ಹಾಕೊಂಡ್ ಹೆಂಗ್ ತಗೊಂತೀರಿ?
ಒಂದು ನಿಮಿಷ.
ಮೆಟ್ರಿಕ್ ವೃತ್ತಿಪರ ಅಪ್ಲಿಕೇಶನ್ ತಗೋಲ್ಲ.
ಹಾಂ, ಅಲ್ಲಿ ನನ್ನ ಮಗಳು ಮುಗಿಸಿದ್ರಿ ಈಗ ಡಿಪ್ಲೊಮಾ ಅಲ್ಲೇ ಅದ ಹಾಸ್ಟೆಲ್ನಾಗೆ ಮುಗಿಸಿದ್ಲು. ನೀವು ಉಳ್ಕ್ಯಾದ್ರಿಗೆ ಡಿಪ್ಲೊಮಾ ಆದವ್ರಿಗೆ ಯಾಕೆ ನೀವು ಪರ್ಮಿಷನ್ ಕೊಡೋದಿಲ್ಲ? ಅದ್ರೊಳಗೆ ಇಲ್ಲ ಹೇಳಿ ಕಳಿಸ್ಕೊಡ್ತೀರಿ. ಒಬ್ಬ ರೈತ ಬಂದ್ರು, ಏ ಇಲ್ಲ, ಅಲ್ಲಿ ರಿಸ್ಪಾನ್ಸ್ ಸತ್ಯ ಮಾಡೋದಿಲ್ಲ ನೀವು. ಏ ಇಲ್ಲ ಇಲ್ಲ, ಡಿಪ್ಲೊಮಾ ಇಲ್ಲ ನಡ್ರಿ, ಒನ್ಲಿ ಡಿಗ್ರಿ ರೀ ಇದು. ಅದಕ್ಕೆ ಐತಲ್ಲ, ಅದಕ್ಕೆ ಐತ್ರಿ. ಈ ದಯಮಾಡಿ ನಾ ಹೇಳ್ತೀನಿ ನೋಡ್ರಿ, ಡಿಪ್ಲೊಮಾ ಆದಂಥ ಮಕ್ಕಳಿಗೆ ಅವಕಾಶ ಕೊಡ್ರಿ. ಸರ್ಕಾರ ಎಷ್ಟು ಇದು ಕೊಟ್ಟೈತಿ ಈಗ ಅಲ್ಲಿ ಡಿಪ್ಲೊಮಕ್ಕ ಸಿವಿಲ್ ಡಿಪ್ಲೊಮಾ
ನೀವು ಒದ್ದಾಡ್ಸಿದಪ್ಪ ಅಂದ್ರ ನಾವು ವಾಲ್ಮೀಕಿ ಜಯಂತಿ ಎಷ್ಟು ವಿಜೃಂಭಣೆಯಿಂದ ಮಾಡಿದ್ರೆ ಏನ್ ಅರ್ಥ ಐತೆ ಅದಕ್ಕೆ? ನಮಗೆ ಮುಟ್ಟಬೇಕಾದಂತ ಸೌಲಭ್ಯ ಮುಟ್ಟಿದ್ರೆ ನಾವು ಆಟೋಮೆಟಿಕ್ ಖುಷಿಯಿಂದ ಆಚರಣೆ ಮಾಡೇ ಮಾಡ್ತೀವಿ. ಅದು ನೀವು ಯಾರು ಹೇಳೋ ಅವಶ್ಯಕತೆ ಇಲ್ಲ ನಮಗ. ವಿಜೃಂಭಣೆಯಿಂದ ಮಾಡೋಣ, ಹಂಗ್ ಮಾಡೋಣ, ಹೌದಪ್ಪ, ನೀವು ನಮ್ಗೆ ಸಲ್ಲಿಸಬೇಕಂತ ಸೌಲಭ್ಯ ಸಲ್ಲಿಸ್ರಿ, ಸದೇ ಸಲ್ ಸಲ್ಲಿಸ್ತೀರಿ. ಇಪ್ಪತ್ತ ಒಂದಕ್ಕೆ ಅರ್ಜಿ ಹಾಕಿದ್ದದ್ದು ತಂದು ನೀವು ಇಪ್ಪತ್ನಾಲ್ಕಕ್ಕೆ ನಮ್ಗೆ ತೊಗೊಂಬಂದು ಕೊಟ್ರ ಅದ ಒಂದು ಅರ್ಥ ಇರ್ಬೇಕಲ್ಲ. ಒಂದು ಜಯಂತಿ ಆಚರಿಸ್ತೀವಿ ಅಂದ್ರ ಆ ಸಮಾಜದ ಒಂದು ಹಿರಿಯರನ್ನ ನಾವು ಮುಂದಿಟ್ಕೊಂಡು ನಾವು ಆ ಜಯಂತಿ ಆಚರಿಸ್ತೀವಿ ಅಂತಂದ್ರ ಅದಕ್ಕೊಂದು ಅರ್ಥ ಇರ್ಬೇಕು. ಅರ್ಥ ಯಾವಾಗ ಬರ್ತಪ್ಪ ಅಂದ್ರೆ ನೀವು ನಮ್ಮ ಕುಂದು ಕೊರತೆಗಳಾಗಿರ್ಬೋದು, ಒಂದ್ ಯಾವ್ದೋ ಒಂದು ಅರ್ಜಿ ಆಗಿರ್ಬೋದು, ತಮ್ಮಲ್ಲಿ ಬಂದಾಗ ನಾಳೆ ಬಾ ನಾಡ್ದು ಬಾ ಅಂತೇಳಿ ಇಪ್ಪತ್ತೊಂದಕ್ಕೆ ಬಂದ್ರೆ ಇಪ್ಪತ್ನಾಲ್ಕು ತಂದು ಇಟ್ಬಿಟ್ಟಿರ್ತೀವಿ ನೀವು. ಈಗ ಉದಾಹರಣೆಗೆ ಮೊನ್ನೆ ನಮ್ ಜುಗೂರೊಳಗೆ ಒಂದು ಶೆಡ್ಡಿಂದ ಅಲ್ಲ ಸ್ವಲ್ಪ ಎದ್ದಿಂದ್ರಿ ನೀವು ಜುಗೂರೊಳಗೆ ಅವ್ರ ದನದ ಕೊಠಡಿಗೆ ಬೆಂಕಿ ಬಿದ್ದಿತ್ತು. ಅವತ್ತು ನಾವು ಸಮಾಜದ ಪರವಾಗಿ ಅಧ್ಯಕ್ಷ ಒಳಗೊಂಡು ಎಲ್ಲ ಕಮಿಟಿ ಏನ್ ಮಾಡಿದ್ವಿ, ಒಂದ್ ನಮ್ಮಿಂದ ಏನೋ ಒಂದು ಒಂದ ರೂಪಾಯಿ ಅಲ್ಲಿ ಎರಡು ರೂಪಾಯಿ ನಾವು ಹೋಗಿ ಅವ್ರಿಗೆ ಏನ್ ಮಾಡಿದ್ವಿ, ಧನ ಸಹಾಯ ಮಾಡಿ ಬಂದ್ವಿ. ಬಟ್ ಇಲಾಖೆ ವತಿಯಿಂದ ಅವ್ರಿಗೆ ಇಲ್ಲಿವರೆಗೂ ಇವತ್ತಿನವರೆಗೂ ಕೂಡ ಏನೇ ಪರಿಹಾರ ಸಿಕ್ಕಿಲ್ಲ.
ಪರಿಹಾರ ಸಿಕ್ಕಿಲ್ಲ.
ಹೌದನ್ರಿ?
ಸಾಹೇಬ್ರು ಬಂದಿಲ್ರಿ ಅವ್ರು ಸಾಹೇಬ್ರು.
ಹೌದಲ್ರಿ? ಅದನ್ನ ಇಂಥವು ಮತ್ತೆ ನಾವ್ ಇನ್ನ ನಿಮ್ಮನ್ ಕೇಳ್ರ ಮತ್ತೆ ಯಾವ ಯಾವಾಗ ಕೇಳೋಣ ಇಂಥವೆಲ್ಲ? ಅದೇನೋ ಸಭೆ ಕರೆದಾಗ ಕೇಳ್ಕೊಂತ ಕುಂದ್ರ ಅವ್ರದ್ದು ಅಲ್ಲಿವರೆಗೂ ಜೀವನ ಹೆಂಗ್ ಮಾಡ್ಕೋರ? ಆ ವ್ಯಕ್ತಿ ಎಲ್ಲಿ ಯಾವ ಜೀವನ ಮಾಡ್ಬೇಕು, ಎಲ್ಲಿ ಜೀವನ ಮಾಡ್ಕೋರ? ಏ ಇನ್ನ ಮೀಟಿಂಗ್ ಕರೀತಾರೆ, ಮೀಟಿಂಗ್ ಕರೆಲ್ಲ ಅದ ಬೆಂಕಿ ಶೆಡ್ನಾಗ ಇರ್ಬೇಕಾ ಅವ್ರು? ಸಭೆ ಕರೆ ಮಟ್ಟ ಬೆಂಕಿ ಹತ್ತಿ ಶೆಡ್ ಒಳಗೆ ಇರ್ಬೇಕನ್ರಿ ಅವ್ರು? ಏ ಉತ್ತರ ಕೊಡ್ರಿ ಇದಕ್ಕೆ. ಅವ್ರು ಅಲ್ಲಿವರೆಗೂ ಹಂಗೆ ಇರ್ಬೇಕಾ ಅವ್ರ ಬೈಲಾಗ? ಏನೋ ಅವ್ರ ಆರ್ಥಿಕ ಪರಿಸ್ಥಿತಿ ಅಲ್ಲೇ ಸಾಲ ಸೂಲ ಮಾಡಿ ಅದನ್ನ ಸರಿಪಡಿಸಂದ್ರ ಅದು ಅರ್ಥ ಬೇರೆ. ಬಟ್ ಅವ್ರಿಗೆ ಪರಿಹಾರ ಬರೋದು ಬರ್ಬೇಕಲ್ಲ, ಅದು ಯಾವಾಗ ಬರ್ತಾ? ಉತ್ತರ ಕೊಡ್ರಿ. ಇಲ್ಲ ಈಗ ಸರಿಲ್ಲ, ಉತ್ತರ ಕೊಡ್ರಿ. ಯಾವ ಇಲಾಖೆಗೆ ಬರ್ತ ನೋಡ್ರಿ ಅದು. ದಯಮಾಡಿ ಉತ್ತರ ಕೊಡ್ರಿ ಇದಕ್ಕೆ.
ಎದ್ದಿಂದ್ರಿ ಎದ್ದಿಂದ್ರಿ ದಯಮಾಡಿ
ದಯಮಾಡಿ ಉತ್ತರ ಕೊಡ್ಬೇಕು. ಅದು ಸಭೆ ಕರೆದ್ ಬೇರೆ, ಅಲ್ಲಿ ಚರ್ಚೆ ಆಗೋದು ಬೇರೆ. ಅದನ್ನ ನಾವು ಮಾಡ್ತೀವಿ ಸಭೆ ಕರೆದಾಗ ಅಲ್ಲೊಂದಿಷ್ಟು ಪ್ರಶ್ನೆ ಇರ್ತೀವಿ, ನಾವು ಆ ಪ್ರಶ್ನೆಗೆ ಉತ್ತರ ಅದನ್ನ ನೀವು ಕೊಡ್ರಿ ಅಂತ. ಬಟ್ ಈಗ ಸದ್ಯದ ಪರಿಸ್ಥಿತಿ ಈಗ ಇದನ್ನ ತುರ್ತು ಮಾಡ್ಬೇಕಾದ್ರೆ ನಾವು ಅವ್ರದ್ದು.
ಈಗ ಒಂದೇ ನಿಮಿಷ.
ತಮ್ಮ ಹೆಸರು ಗೊತ್ತಾಗ್ಲಿಲ್ಲ.
ಸಂತೋಷ್ ಕಿಡವಲ್ ಅಂತ ಹೇಳಿ ಸರ್.
ಸಂತೋಷ್ ಅವರೇ, ಈಗ ಆಗ್ಲೂ ಅದನ್ನೇ ಚರ್ಚೆ ಮಾಡಿದ್ವಿ. ಈ ಸಭೆಯಲ್ಲಿ ಮಾಹಿತಿ ಏನು ತಗೊಂಡು ಯಾರು ಬಂದಿಲ್ಲ, ಅರ್ಥ ಆಯ್ತಾ?
ಸರ್ ಮಾಹಿತಿ ಸರ್ ಸರ್ ನಾನು ರೆಕಾರ್ಡ್ ತೊಗೊಂಬಂತ ಹೇಳಿ ಸರ್, ಜನರಲ್ ಗೊತ್ತಿರ್ತಲ್ಲ ಸರ್, ಇದು ವಿಷಯ ಗೊತ್ತಿರ್ತಲ್ಲ. ಪೇಪರ್ ಬಂದ್ರೆ ತಾವು ಜಿ ಪಿ ಎಸ್ ಹೋಗಿ ಅಲ್ಲಿ ಜಿ ಪಿ ಎಸ್ ಮಾಡ್ಕೊಂಡ್ ಬಂದಿರ್ತೀರಿ, ಈ ಹಂತದೊಳಗೆ ಐತಂತ. ಇದಕ್ಕೆ ಲೇಖಿ ಲೇಖಿ ಏನ್ ಬೇಕಾ, ರೆಕಾರ್ಡ್ಸ್ ಏನ್ ಬೇಕಾಗಿಲ್ಲ ಸರ್ ಇದಕ್ಕೆ.
ಈಗ ಹಂಗಿದ್ರೆ ಇನ್ನು ಮುಂದ್ಗಡೆ ಯಾವ ಯಾವ್ದ ಆದರೆ ಅದು ಆಫ್ಲೈನ್ ಅಂದ್ರೆ ಪ್ರೋಟೋಕಾಲ್ ಪ್ರಕಾರ ಇರಲ್ಲ. ಅಂದ್ರೆ ಈಗ ತಾವು ಅವಾಗ ತಮ್ಮ ಕಾರ್ಡ್ ಪ್ರಿಂಟಿಂಗ್ಸ್ ಎಲ್ಲ ತಾವು ಮಾಡ್ಕೊಳ್ರಿ, ಬಟ್ ಇಲ್ಲೇನು ನಾವು ಮಾಡ್ತೀವಲ್ಲ ಅದನ್ನೇ ನೀವು ಮಾಡ್ತೀರಿ ಅಷ್ಟೇ. ಏನು ಬೇರೆದೇನು ವ್ಯತ್ಯಾಸ ಏನಿರಲ್ಲ. ಪ್ರೋಟೋಕಾಲ್ ಏನಿರುತ್ತೆ ಸೇಮ್ ಡೇ ಆದಾಗ ನಾವು ಪ್ರೋಟೋಕಾಲ್ ಫಾಲೋ ಮಾಡ್ಬೇಕಾಗುತ್ತೆ ಅಷ್ಟೇ. ಅದರ್ವೈಸ್ ಅದನ್ನು ಒಳ್ಳೇದೇ, ನೀವು ಏನ್ ಸಮಸ್ಯೆ ಇಲ್ಲ. ಅನುಕೂಲ ಇದ್ದಾಗ ಜನ ಜಾಸ್ತಿ ಸೇರಿದಾಗ ಮಾಡಿದ್ರೆ ಅದು ಒಳ್ಳೇದೇ. ವಿಜೃಂಭಣೆಯಿಂದ ಆಗುತ್ತೆ. ಒಂದು ಒಂದ್ ರೌಂಡ್ ಓದ್ಬಿಡಮ್ಮ, ನಾವು ಓದ್ ಓದ್ ವರ್ಷ.
ಸರ್, ಒಂದೇ ನಿಮಿಷ. ಇನ್ನೊಂದು ಸ್ವಲ್ಪ ನಮ್ಮ ಸಮಾಜ ಬಾಂಧವರು ಅಥವಾ ನಮ್ಮೆಲ್ಲ ಆ, ಇಲ್ಲಿ ಸೇರಿದಂಥ ನಮ್ಮ ಆ, ಎಲ್ಲ ಸಮಾಜ ಬಾಂಧವರು ಏನಾದರೂ ಸಮಸ್ಯೆ ಇದ್ರೆ ಹೇಳ್ರಿ, ಆಮೇಲೆ ಜಯಂತಿ ಬಗ್ಗೆ ಚರ್ಚೆ ಮಾಡೋಣ. ಮೊದಲ ಈಗ ನಮ್ಮ ಆ, ಸಂಘಟನಾ ಕಾರ್ಯದರ್ಶಿ ಮುಖಾಂತ ಅವರು ಹೇಳಿದ್ರು, ಗ್ರಾಮೀಣ ಪ್ರದೇಶದಲ್ಲಿ ಹಲವಾರು ಆ, ಸಮಸ್ಯೆಗಳದ ಅಂತಂದು. ನಮ್ಮ ಎಸ್ ಸಿ ಎಸ್ ಟಿ ಸಂಬಂಧಪಟ್ಟಂಗ ನಮ್ಮ ಇರುವಂಥ ನಮ್ಮೆಲ್ಲ ಮುಖಂಡರು ಏನಾದರೂ ಸಮಸ್ಯೆ ಇದ್ರೆ ಚರ್ಚೆ ಮಾಡೋಣ, ನಂತರ ಜಯಂತಿ ಚರ್ಚೆ ಮಾಡೋಣ.
ಏ ಬಸಣ್ಣರ, ಹೇಳ್ತೀನಿ ಕೇಳ್ರಿ. ಯಾರು ಪ್ರೋಗ್ರೆಸ್ ಬಗ್ಗೆ ಯಾರು ಹೇಳಲ್ಲ, ಯಾವ ಅಧಿಕಾರಿಗಳು ಹೇಳಲ್ಲ.
ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ.
ಈಗ ಪ್ರತಿ ಮೀಟಿಂಗ್ನಾಗ ಇವೇ ನಡೀತಾವ ಚರ್ಚೆ. ಯಾವ ಇಲಾಖೆ ಏನು ಪ್ರೋಗ್ರೆಸ್ ಮಾಡ್ರ ಏನಿಲ್ಲ, ಪ್ರತಿ ಮೀಟಿಂಗ್ನಾಗ ಕರೆದಾಗ ಕೇಳ್ತೀವಿ. ಅವರು ದಲಿತರು ಕುಂದು ಕೊರತೆ ಸಭೆ ಕರೆದಿಲ್ಲ, ಅವರು ಏನೂ ಹೇಳಲ್ಲ. ಅಲ್ಲೇ ಅವರು ಸಭೆ ಕರೆದ್ರ ಅಲ್ಲೇ ಎಲ್ಲ ಇಲಾಖೆಯವ್ರು ಇರ್ತಾರೆ, ಎಲ್ಲ ಪ್ರೋಗ್ರೆಸ್ ತಂದಿರ್ತಾರೆ, ಕೇಳ್ಬೋದು. ಇವರೆಲ್ಲ ಪ್ರೋಗ್ರೆಸ್ ತಂದಿರ್ತಾರೆ, ಅಧಿಕಾರಿಗಳು ಹೇಳಾಕ
ಸರಿ, ಮುಖ್ಯಮಂತ್ರಿಗಳು.
ಏನು ಮಾಹಿತಿ ಸಿಗಲ್ಲ. ಸುಮ್ಮನೆ ಹಂಗೆ ಮಾತಾಡೋದು ಹೋಗೋದು ಅಷ್ಟೇ. ಈಗ ನಾವು ಅಧಿಕಾರಿಗಳಲ್ಲಿ ಏನ್ ಕೇಳ್ಕೊಳ್ಳೋದು, ಆಲ್ ಓವರ್ ಇಲಾಖೆ ಒಳಗೆ ಏನು S C P T S P ಏನು ಅನುದಾನ ಇರ್ತದಲ್ಲ, ಅದ್ರ ಸಲುವಾಗಿ ಒಂದು ಸರ್ ಮೀಟಿಂಗ್ ಕರೀರಿ ಸರ್. ಒಟ್ಟ ಮೀಟಿಂಗ್ ಕರಿತಾ ಇಲ್ಲ.
ಅಲ್ಲ, S C P T S P K ಸಂಬಂಧಪಟ್ಟಂತೆ
ಈಗ ಅವ್ರು ಕೇಳೋ ವಿಷಯನ ಅದು. ಈಗ
ಅಲ್ಲ, ಇಲಾಖೆ ಬದಲಿ ಆಗ್ಬಿಡುತ್ತೆ, ಅದು ವಿಚಾರನೇ ಬೇರೆ. ಅದು ಅಭಿವೃದ್ಧಿ ಕಾಮಗಾರಿಗಳೆಲ್ಲ ಈಗ ನಮ್ಮ ವಿಚಾರಕ್ಕೆ ಬರಲ್ಲ.
ಅಭಿವೃದ್ಧಿ ಅಭಿವೃದ್ಧಿ ಕಾಮಗಾರಿಗಳಂತ ಅಷ್ಟೇ ಅಲ್ಲ ಸರ.
ಹಿಂದೆ ಹಿಂದೆ
ಈಗ ಸಣ್ಣ ಪುಟ್ಟ ರೈತರು ಅಥವಾ ಏನಾರ ಇಂಥವು ಸಮಸ್ಯೆಗಳು ಇರ್ತಿರ್ತಾವ ವೈಯಕ್ತಿಕವಾಗಿ, ಸಾಲರಾಗ್ಲಿ ಸೋಲಾರಾಗ್ಲಿ ಏನಾರ ಫ್ರೀ ಆಫ್ ಕಾಸ್ಟ್.
ಹಿಂದೆ.